ಸ್ನೇಹಿತರೆ ನಮಸ್ತೆ. ನೋಡಿ, ನಿನ್ನೆ ನಾನು ಒಂದು ಮೆಸೇಜ್ ಹಾಕಿದೆ ಎ ಡಬ್ಲ್ಯೂ ರಜನಿಕಾಂತ್ ಅವರಿಗೆ, ನಗರಸಭೆ ಎ ಡಬ್ಲ್ಯೂ ಅವರು ಒಂದೇ ಮೆಸೇಜ್ ಹಾಕಿದರೆ ಇವತ್ತು ಕೆಲಸನ ಸ್ಟಾರ್ಟ್ ಮಾಡಿದ್ದಾರೆ. ನೀರು ಬರ್ತಾಯಿಲ್ಲ ಅಂತೇಳಿ ಒಂದು ಮಾತು ಹೇಳಿದರೆ, ಇವತ್ತು ಲೇಬರ್ಗಳು ಕಳಿಸಿ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ನೀರು ಯಾವ ಬರುತ್ತೆ, ಯಾವಾಗ ಬರುತ್ತೆ ನೋಡಬೇಕು. ಎ ಡಬ್ಲ್ಯೂ ಸಾಹೇಬ್ರೆ, ತಮ್ಗೆ ಧನ್ಯವಾದಗಳು. ತಾವು ಒಂದೇ ಒಂದು ಕರೆಗೆ ಸ್ಪಂದಿಸಿ ಇವತ್ತು ಕೆಲಸ ಸ್ಟಾರ್ಟ್ ಮಾಡಿಸಿದಿರಿ. ಇದೇ ರೀತಿ ನಗರದಲ್ಲಿ ಬೇರೆ ಕಡೆ ನೀವು ಕೆಲಸ ಮಾಡ್ತಾಯಿದ್ದೀರಿ, ನಾವು ನೋಡ್ತಾ ಇದ್ದೇವೆ. ಬಟ್ ನಮ್ಮ ಸಮಸ್ಯೆ ಇಲ್ಲಿ ಸಾಕಷ್ಟಿದೆ. ಇದ್ರ ಜೊತೆ ಜೊತೆಗೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಮಾನ್ಯ ನಗರಸಭೆ ಎ ಡಬ್ಲ್ಯೂ ಅವ್ರ ಹತ್ರ ನನ್ನ ಮನವಿದೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಒಂದು ನಳ ಸ್ಟಾರ್ಟ್ ಆಗಿದೆ. ಅದು ನಮ್ಮ ಮನೆ ಹತ್ರ ಕೆಲವು ಯಾರೋ ಒಬ್ಬರು ಬಂದ್ ಮಾಡಿ ಹೋಗಿದ್ದಾರೆ ವಾಲ್ಗಳಂತ ಕೇಳಲ್ಪಟ್ಟಿದ್ದೇವೆ. ದಯಮಾಡಿ ಅದರ ಬಗ್ಗೆ ಸ್ವಲ್ಪ ತಾವು ಗಮನಹರಿಸಿ ಆ ಒಂದು ವಾಲ್ಗಳನ್ನ ತೆರೆಸಿದ್ರೆ ನಮ್ಗೆ ಈ ನೀರು ಬಂದ ಅದು ಆ ನೀರನ್ನು ಬರ್ತವೆ, ಆ ನೀರೆಲ್ಲ ಈ ನೀರನ್ನು ಬರ್ತವೆ. ಎರಡು ಕಡೆ ಕಡೆ ಆದರೆ ನಮಗೆ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ನಾನು ಮನವಿ ಮಾಡ್ತೇನೆ. ದಯಮಾಡಿ ಎ ಡಬ್ಲ್ಯೂ ರಜನಿಕಾಂತ್ ಸರ್ ಅವರೇ, ದಯಮಾಡಿ ನಮ್ಮ ಮನೆಗೆ ಸ್ಪಂದಿಸಿದಿರಿ. ಇದೊಂದು ನಮ್ಮ ಮನವಿದೆ. ಇನ್ನೊಂದು ಅದೊಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಒಂದು ಮಾಡಿಕೊಡಿ ಅಂತೇಳಿ ಮನವಿ ಮಾಡ್ತೇನೆ. ಧನ್ಯವಾದಗಳು.
अच्छा नहीं उसको जंग आया सो पाइप हो, इसमें नया पाइप भी ना सही भी नहीं। ये निजाम के जमाने का है ये पूरा पूरा जंग आया पूरा पाइप, सौ साल पुराना पाइप है।
गलीज मारे आता बासा
देखो अहमद संधु, तुम भी देखो। नहीं यार, वो नहीं तो हम कहेंगे तुम्हारे को बुला बुला कर क्या नहीं टाइम पास करते हैं
वो पाइप की बासा रे
लेकर जाती मोरी की
मोरी भी अलग है।
है नहीं, उसका उसका डिफरेंट मालूम होता ना तुम्हारे को।
है उसमें बहुत सारी थी वो।
पाइप पहले ज्यादा रहा था।
ಇಲ್ಲ ಸರ್, ಅದಕ್ಕೆ ಜಾಸ್ತಿ ಇತ್ತು ನೀರು, ಅದಕ್ಕೆ ವಾಸನೆ ಜಾಸ್ತಿ ಇತ್ತು.
ಹ್ಞೂ ಆಯ್ತು, ಇಲ್ಲ
हाँ अभी बंद करे ना ಈಗ ನೋಡಿ ಮೋರಿ ನೀರು ಈಗ ಖಾಲಿ ಮಾಡ್ರಿ.
ಈಗ ನೋಡಪ್ಪ ನೀರು ಬರಾಕತ್ತದಿಲ್ಲ.
ಹೇಳಿ.
ಹಾಕು.
हाँ, अब ये बंद हुआ ना है, इसमें पानी आते रहना,
हाँ आते रहना मोरी
ಹಾಂ.
आते रहा तो ये पानी आ रहा बोले सर।
नहीं बेटा ध्यान दे तुम अब वो कट करो देंगे ये हो रहा कट।
ಕರೆಂಟ್ रहना
ಖಾಲಿ ಮಾಡ್ರಿ ನೋಡಮ್ಮ, ಅದು ಒಂದ್ಸಲ ಚೆಕ್ ಮಾಡಿ ಬಿಡು.
अभी एक दो इंच बचा को तोड़ दूं उसको कट कर को।
ಜಲ್ದಿ ಬಿಡ್ರಿ ಅದು.
हाँ कटवल तुड़गाओ।